M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.
ಶಿಕ್ಷಕರಿಗೆ ಜ್ಞಾನ ಇರೋದಿಲ್ಲ ಅಂತ ಸಿಎಸ್ ಷಡಕ್ಷರಿ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಮೆಕ್ಕೆಜೋಳ ಖರೀದಿ ಆರಂಭ ಆಗಿದ್ದು ರೈತರ ಹೋರಾಟಕ್ಕೆ ಜಯ ಸಿಕ್ಕಿದೆ. ಚಾಮರಾಜನಗರ ಜಿಲ್ಲಾಸ್ಪತ್ರೆಯಲ್ಲಿ ಆಕ್ಸಿಜನ್ ದುರಂತ ಪ್ರಕರಣದ ವರದಿಯನ್ನು ಸಲ್ಲಿಸಲಾಗಿದೆ. ಈ ಸುದ್ದಿಯನ್ನು ನೋಡೋಣ ಸಮಗ್ರ ನ್ಯೂಸ್ ಟಾಪ್ ನೈನ್ನಲ್ಲಿ.
ಏನಾಗುತ್ತೆ, ಟೀಚರ್ಸ್ಗಳಿಗೆ ನಾಲೆಡ್ಜ್
ಟೀಚರ್ಸ್ಗಳಿಗೆ ನಾಲೆಜ್ ಇರಲ್ಲ ಅಂತ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಸಿಎಸ್ ಷಡಾಕ್ಷರಿ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಕೊಪ್ಪಳದ ಸಾಹಿತ್ಯ ಭವನದಲ್ಲಿ ಅಭಿನಂದನಾ ಸಮಾರಂಭದಲ್ಲಿ ಎಚ್ಆರ್ಎಂಎಸ್ ಹಾಗೂ ವೈದ್ಯಕೀಯ ಭತ್ಯೆ ವಿಚಾರವಾಗಿ ಶಿಕ್ಷಕ ಬಾಳಪ್ಪ ಕಾಳೆ ಕೆಲ ಪ್ರಶ್ನೆಗಳನ್ನ ಕೇಳಿದ್ರು. ಈ ವೇಳೆ ಷಡಾಕ್ಷರಿ ಶಿಕ್ಷಕರಿಗೆ ನಾಲೆಜ್ ಇರಲ್ಲ ಅಂತ ಹೇಳಿದ್ದಾರೆ. ಇದಕ್ಕೆ ಶಿಕ್ಷಕ ಬಾಳಪ್ಪ ಕಾಳೆ ಆಕ್ಷೇಪ ವ್ಯಕ್ತಪಡಿಸಿದ್ರು.
ಏನಾಗುತ್ತೆ, ಟೀಚರ್ಸ್ಗಳಿಗೆ ನಾಲೆಡ್ಜೇ ಇರೋದಿಲ್ಲ. ನಾಲೆಡ್ಜ್
ಟೀಚರ್ಸ್ ಅಂತ ಅಷ್ಟೇ ಅಲ್ವಾ ಸರ್, ಎಲ್ಲ ನೌಕರದಾರ ಸರ್. ದಯವಿಟ್ಟು ಟೀಚರ್ಸ್ ನಾಲೆಜ್ ಇಲ್ಲ ಸರ್, ಪ್ಲೀಸ್ ರಿಕ್ವೆಸ್ಟ್.
ಒಂದ್ ನಿಮಿಷ ಒಂದ್ ನಿಮಿಷ ತಾಳ್ರಿ.
ಅವರು ಕೂಡ ಎಲ್ಲಾರು ಇರ್ತಾರ.
ಏ ಒಂದ್ ನಿಮಿಷ ರೀ, ಕೇಳಿಸ್ಕೊಳ್ರಿ. ಅಕಾಡೆಮಿಕ್ ನಾಲೆಡ್ಜ್ ಬೇರೆ, ಅಡ್ಮಿನಿಸ್ಟ್ರೇಷನ್ ನಾಲೆಡ್ಜ್. ನಾನು ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಮಾತನಾಡ್ತಿರೋದು. ಕಂಪ್ಯೂಟರ್ ನಾಲೆಡ್ಜ್ ಇದೆಯೇನ್ರಿ ಅವ್ರಿಗೆ? ಸೆನ್ಸಸ್ ಅಲ್ಲಿ ಎಷ್ಟು ಸಮಸ್ಯೆ ಆಗಿದೆ ಅವರೇ ಫೇಸ್ ಮಾಡ್ತಿದ್ದು.
ಏನಾಗುತ್ತೆ, ಟೀಚರ್ಸ್ಗಳಿಗೆ ನಾಲೆಡ್ಜ್, ಟೀಚರ್ಸ್ಗೆ ಬುದ್ಧಿ ಇರಲ್ಲ ಎಂಬ ಸಿಎಸ್ ಷಡಾಕ್ಷರಿ ಹೇಳಿಕೆಗೆ ಪ್ರಾಥಮಿಕ ಶಾಲಾ ಶಿಕ್ಷಣ ಸಂಘ ಕಿಡಿಕಾರಿದೆ. ಶಿಕ್ಷಕರ ಸಂಘದ ರಾಜ್ಯ ಘಟಕದ ಅಧ್ಯಕ್ಷ ಚಂದ್ರಶೇಖರ ನುಗ್ಗುಲಿ ಮಾತನಾಡಿ, ನಾಡಿನಲ್ಲಿ ಗುರು ಪರಂಪರೆಗೆ ತನ್ನದೇ ಆದ ಇತಿಹಾಸ ಇದೆ. ಸಿಎಸ್ ಷಡಾಕ್ಷರಿ ಅವರು ಅಪ್ರಬುದ್ಧವಾಗಿ ಮಾತನಾಡಿದ್ದಾರೆ, ನಾವು ಇದನ್ನ ಖಂಡಿಸ್ತೇವೆ ಅಂತ ಹೇಳಿದ್ದಾರೆ.
ಈ ರಾಜ್ಯದ ಗುರು ಪರಂಪರೆಗೆ ಅದರದೇ ಆದಂತ ಇತಿಹಾಸ ಇದೆ. ಈ ನಾಡಿನಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಗುರುಗಳಿಗೆ ಎಷ್ಟು ಜ್ಞಾನ ಇದೆ, ಎಷ್ಟು ತಿಳುವಳಿಕೆ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳದೆ ಇರ್ತಕ್ಕಂಥ ಒಂದಿಷ್ಟು ಅಪ್ರಬುದ್ಧವಾಗಿರ್ತಕ್ಕಂಥ ಹೇಳಿಕೆಯನ್ನ ಕೊಡ್ತಕ್ಕಂಥದ್ದು ನಿಜವಾಗಲೂ ತುಂಬಾ ನೋವಿನ ಸಂಗತಿ.
ರೈತರ ಹೋರಾಟಕ್ಕೆ ಮಣಿದ ಗದಗ ಜಿಲ್ಲಾಡಳಿತ ಕೊನೆಗೂ ಮೆಕ್ಕೆಜೋಳ ಖರೀದಿ ಆರಂಭಿಸಿದೆ. ಅಸ್ವಸ್ಥಗೊಂಡ ಶ್ರೀಗಳ ಕೈ ಹಿಡಿದು ಗದಗ ಡಿಸಿ ಸಿಎನ್ ಶ್ರೀಧರ್ ಮೆಕ್ಕೆಜೋಳ ಖರೀದಿ ಕೇಂದ್ರವನ್ನು ಉದ್ಘಾಟಿಸಿದ್ದಾರೆ. ಹದಿನೇಳು ದಿನಗಳ ರೈತರ ನಿರಂತರ ಹೋರಾಟಕ್ಕೆ ಈಗ ಜಯ ಸಿಕ್ಕಿದ್ದು, ಲಕ್ಷ್ಮೇಶ್ವರದಲ್ಲಿ ರೈತರು ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿದ್ದಾರೆ. ಎತ್ತುಗಳಿಗೆ ಅಲಂಕಾರ ಮಾಡಿ ಮೆರವಣಿಗೆ ನಡೆಸಿದ್ದಾರೆ. ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಹೆಚ್ಚುವರಿ ಐದು ಕೆಜಿ ಅಕ್ಕಿ ಬದಲಾಗಿ ಇಂದಿರಾ ಫುಡ್ ಕಿಟ್ ವಿತರಿಸುವುದಕ್ಕೆ ಸಂಪುಟ ನಿರ್ಣಯ ಕೈಗೊಂಡಿದೆ. ಐದು ಕೆಜಿ ಅಕ್ಕಿ ಬದಲು ತೊಗರಿ ಬೇಳೆ, ಸೂರ್ಯಕಾಂತಿ ಎಣ್ಣೆ, ಸಕ್ಕರೆ, ಉಪ್ಪು ವಿತರಿಸುವುದಕ್ಕೆ ನಿರ್ಧರಿಸಲಾಗಿದೆ. ಪ್ರತಿ ತಿಂಗಳು ಒಂದು ಕೋಟಿ ಇಪ್ಪತ್ತೈದು ಲಕ್ಷದ ಎಂಟು ಸಾವಿರದ ಇನ್ನೂರ ಅರವತ್ತೆರಡು ಕಿಟ್ ಅಗತ್ಯ ಇದ್ದು, ಇದಕ್ಕೆ ನಾನ್ನೂರ ಅರವತ್ತಾರು ಕೋಟಿ ರೂಪಾಯಿ ವೆಚ್ಚವಾಗಬಹುದು ಅಂತ ಅಂದಾಜಿಸಲಾಗಿದೆ. ಕೇಂದ್ರ ಆಹಾರ ಉತ್ಪನ್ನ ಸರಬರಾಜು ಸಂಸ್ಥೆ ಮೂಲಕ ಖರೀದಿಸುವುದಕ್ಕೆ ಪ್ರಕ್ರಿಯೆ ನಡೆಯಲಿದೆ. ಪ್ರತಿ ತಿಂಗಳು ಹತ್ತನೇ ತಾರೀಕಿನ ಒಳಗೆ ಇಂದಿರಾ ಫುಡ್ ವಿತರಿಸಬೇಕು ಅಂತ ಸಿಎಂ ಸೂಚನೆ ನೀಡಿದ್ದಾರೆ.
ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಎರಡ್ ಸಾವಿರದ ಇಪ್ಪತ್ಮೂರನೇ ಸಾಲಿನ ಏಕಲವ್ಯ ಜೀವಮಾನ ಸಾಧನೆ, ಕರ್ನಾಟಕ ಕ್ರೀಡಾ ರತ್ನ, ಕ್ರೀಡಾ ಪೋಷಕ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಬೆಂಗಳೂರಿನ ನೃಪತುಂಗ ರಸ್ತೆಯ ಯವನಿಕಾ ಸಭಾಂಗಣದಲ್ಲಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಿಂದ ಹದಿನೈದು ಕ್ರೀಡಾಪಟುಗಳಿಗೆ ಕ್ರೀಡಾ ರತ್ನ, ಮೂವತ್ತು ಕ್ರೀಡಾಪಟುಗಳಿಗೆ ಏಕಲವ್ಯ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಸಿಎಂ ಸಿದ್ದರಾಮಯ್ಯ, ಶಾಸಕ ರಿಜ್ವಾನ್ ಅರ್ಷದ್, ನಸೀರ್ ಅಹಮದ್, ಕೆ ಗೋವಿಂದರಾಜ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ಚಾಮರಾಜನಗರ ಜಿಲ್ಲಾ ಆಸ್ಪತ್ರೆಯಲ್ಲಿ ಆಕ್ಸಿಜನ್ ದುರಂತ ಪ್ರಕರಣ ಸಂಬಂಧ ತನಿಖೆ ವರದಿ ಸಲ್ಲಿಕೆಯಾಗಿದೆ. ಈ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಮಾಹಿತಿ ನೀಡಿದ್ದಾರೆ. ನಿವೃತ್ತ ನ್ಯಾಯಮೂರ್ತಿ ಜಾನ್ ಮೈಕಲ್ ಕುನ್ಹಾ ಆಯೋಗ ವರದಿ ಸಲ್ಲಿಸಿದೆ. ಇನ್ನು ವರದಿಯನ್ನ ನೋಡಿಲ್ಲ, ವರದಿ ಬಗ್ಗೆ ಪರಿಶೀಲಿಸಿ ಪ್ರತಿಕ್ರಿಯೆ ನೀಡುತ್ತೇನೆ ಅಂತ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಬಗೆಹರಿಸೋದಕ್ಕೆ ಆಗದೇ ಇರೋದು ಅಂದ್ರೆ ಅದು ಕಸದ ಸಮಸ್ಯೆ. ಬೆಂಗಳೂರಿನಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ನಾನು ಜವಾಬ್ದಾರಿ ತೆಗೆದುಕೊಂಡ ಮೇಲೆ ಈವರೆಗೂ ಬಗೆಹರಿಸಲಾಗಿಲ್ಲ. ಕೋರ್ಟ್ಗೆ ಹೋಗಿ ಬ್ಲಾಕ್ ಮೇಲ್ ಮಾಡಿಕೊಂಡು ಬರ್ತಾ ಇದ್ದಾರೆ. ಕಸದ ಮಾಫಿಯಾ ನಡೀತಾ ಇದೆ. ನಾನು ಅದಕ್ಕೆಲ್ಲ ಬಗ್ಗೋದಿಲ್ಲ. ಮೂವತ್ಮೂರು ಪ್ಯಾಕೇಜ್ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೇನೆ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತನೊಬ್ಬ ಸಂಸದ ಜಗದೀಶ್ ಶೆಟ್ಟರ್ಗೆ ಕರೆ ಮಾಡಿ ನನಗೆ ಐಫೋನ್ ಕೊಡಿಸಿ ಅಂತ ಬೇಡಿಕೆ ಇಟ್ಟಿದ್ದಾನೆ. ರಾಮದುರ್ಗ ಮೂಲದ ಪ್ರತೀಕ್ ಮಲಜಿ ಎಂಬ ಯುವಕ ಶೆಟ್ಟರ್ಗೆ ಫೋನ್ ಮಾಡಿ, sir iPhone seventeen pro max launch ಆಗಿದೆ, ಕೊಡಿಸಿ ಅಂತ ಹೇಳಿದ್ದಾನೆ. ಇನ್ನು ಯುವಕನ ಆಡಿಯೋ ರೆಕಾರ್ಡ್ ಮಾಡಿ ವೈರಲ್ ಮಾಡಿದ್ದು ಅವಮಾನ ಮಾಡಲೆಂದೇ ಕರೆ ಮಾಡಿ ಐಫೋನ್ ಕೇಳಿದ್ನ ಅನ್ನೋ ಗುಮಾನಿ ಶುರುವಾಗಿದೆ.
ಹಲೋ.
ಯಾರು?
ಸರ್ ನಮಸ್ಕಾರ ಸರ್, ಪ್ರತೀಕ್ ಮಲ್ಜಿ ಸರ್ ಮಾತಾಡೋದು.
ಪ್ರತೀಕ್ ಹಾ, ಹೇಳಿ.
ಮಲ್ಜಿ ಸರ್. ಜಗದೀಶ್ ಸರ್ ರೀ?
ಜಗದೀಶ್ ಶೆಟ್ಟರ್ ಮಾತಾಡೋದು.
ಹೌದ್ರಿ ಸರ್, ನಮಸ್ಕಾರ ಸರ್, ಆರಾಮದಿರಿ ಸರ್?
ಹ್ಮ್.
ಸರ್ ನನಗೆ ಒಂದು ಹೆಲ್ಪ್ ಬೇಕಾಗೈತೆ ಸರ್.
ಏನಾಯ್ತು?
ಸರ್ ನನಗೆ seventeen pro max iPhone launching ಆಗೈತೆ ಸರ್, ನನಗೆ ಅದು ಒಂದು ಪೀಸ್ ಬೇಕಾಗೈತೆ ಸರ್, ಎರಡು ಮೂರು ಪೀಸ್.
ಏ, ಇಲ್ಲಪ್ಪ, ಇವೆಲ್ಲ ಎಂ ಪಿ ಅವ್ರ ಕಡೆ ಕೇಳಿದ್ರಿ ಏನ್?
ಹೌದ್ರಿ.
ಸೇವಾ ಭದ್ರತೆ, ಆರೋಗ್ಯ ವಿಮೆ, ಸೇವೆ ಕಾಯಮಾತಿ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಅಂಗನವಾಡಿ ಆಶಾ ಕಾರ್ಯಕರ್ತರು ಅಹೋರಾತ್ರಿ ಧರಣಿ ನಡೆಸ್ತಾ ಇದ್ದಾರೆ. ತುಮಕೂರಿನ ಟೌನ್ ಹಾಲ್ ಬಳಿ ಕೇಂದ್ರ ಸರ್ಕಾರದ ವಿರುದ್ಧ ಆಶಾ ಕಾರ್ಯಕರ್ತರು, ಅಕ್ಷರ ದಾಸೋಹ ಅಂಗನವಾಡಿ ಕಾರ್ಯಕರ್ತರ ಧರಣಿ ನಡೆಸ್ತಾ ಇದ್ದಾರೆ. ಕೇಂದ್ರ ಸಚಿವ ಸೋಮಣ್ಣ ಸ್ಪಂದಿಸುವಂತೆ ಆಗ್ರಹಿಸ್ತಾ ಇದ್ದಾರೆ.
ವಾಹ್, ಯಾಕೆ ಈಗ ಬಂತ ಸ್ವಾದ? ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala life ಅಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ masala S S M D H M D H.